ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ರಾತ್ರಿ ಮಲಗುವ ಮುನ್ನ ಮಾಡಿ ನೋಡಿ, ಇಷ್ಟಪಟ್ಟವರು ಬೆಂಬಿಡದೆ ಬರ್ತಾರೆ ವೀಕ್ಷಕರೇ. ಲವಂಗ ಮತ್ತು ನೀರಿನಿಂದ ವಶೀಕರಣ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷ, ಗಂಡ ಹೆಂಡತಿ ನೀವು ಮಾತು ಕೇಳ್ತಾ ಇಲ್ಲ, ನೀವು ಮಾತು ಕೇಳಬೇಕು, ನಿಮ್ಮೊಟ್ಟಿಗೆ ತುಂಬ ಜಗಳ ಕಿರಿಕಿರಿ ಆಗ್ತಾ ಉಂಟಾ? ಹಾಗಿದ್ರೆ ನೀವು ರಾತ್ರಿ ಮಲಗುವಾಗ ಒಂದು ಸಣ್ಣದಾಗಿ ಒಂದು ತಂತ್ರ ಮಾಡಿ. ಏನಪ್ಪ ಅಂದ್ರೆ ವೀಕ್ಷಕರೇ, ನೀರು ಮತ್ತು ಲವಂಗ. ಹೌದಾ ವೀಕ್ಷಕರೇ, ಒಂದು ಬೌಲ್ನಲ್ಲಿ ನೀರನ್ನು ಹಾಕಬೇಕು. ಅಂದರೆ ವೀಕ್ಷಕರೇ, ನೀರು ತುಂಬ ಹಾಕಬಾರ್ದು ವೀಕ್ಷಕರೇ, ಅರ್ಧದಷ್ಟು ನೀರು ಹಾಕಬೇಕು, ಅರ್ಧದಷ್ಟು. ಹೌದಾ, ನೀರು ಹಾಕ್ಬಿಟ್ಟು ವೀಕ್ಷಕರೇ ಅದರ ಒಳಗಡೆ ಎರಡೇ ಎರಡು ಲವಂಗವನ್ನು ಹಾಕಬೇಕು. ಹಾಕ್ಬಿಟ್ಟು ವೀಕ್ಷಕರೇ ನೀವು ಅದನ್ನು 1 ಗಂಟೆ ಕಾಲ ನಿಮ್ಮ ಮನೆ ದೇವರ ಮುಂದುಗಡೆ ಇಡಬೇಕು. ಇಟ್ಟಾದ್ಮೇಲೆ ವೀಕ್ಷಕರೇ ನೀವು ಅದನ್ನು ಆ ನೀರನ್ನು ಕುಡಿಬೇಕು. ಹೌದಾ ವೀಕ್ಷಕರೇ, ಲವಂಗ ಕುಡಿಬಾರ್ದು ವೀಕ್ಷಕರೇ, ಲವಂಗನ ಅಲ್ಲೇ ಇರಬೇಕು, ಸಂಪೂರ್ಣ ನೀರನ್ನು ಕುಡಿಬೇಕು. ಹೌದಾ, ಆ ಎರಡು ಲವಂಗನ ವೀಕ್ಷಕರೇ ನಿಮ್ಮ ದಿಂಬು ಕೆಳಗಡೆ ಇಟ್ಕೊಂಡು ಮಲಗಿ. ಹೌದಾ, ಮಲಗಿಬಿಟ್ಟು ವೀಕ್ಷಕರೇ ನೀವು ಮಲ್ಕೊಳ್ಳುವಾಗ ನಿಮ್ಮ ಹಣೆಗೆ ಕುಂಕುಮ ಹಚ್ಕೊಂಡು ಮಲಗಿ ವೀಕ್ಷಕರೇ ಸಾಕು. ಆ ಒಂದು ಯಾರೇ ವ್ಯಕ್ತಿ, ಸ್ತ್ರೀ ಪುರುಷ ಯಾರೇ ಆಗಲಿ ವೀಕ್ಷಕರ, ತಕ್ಷಣ ನಿಮಗೆ ಬೆಳಗಿನ ಜಾವ ನಿಮ್ಮ ಸಂಪೂರ್ಣ ಕೈವಶ ಆಗಿರ್ತದೆ ವೀಕ್ಷಕರೇ. ಹೌದಾ, ಅದು ಯಾವ ರೀತಿ ವಶೀಕರಣ ಆಗಿರ್ತದೆ ವೀಕ್ಷಕರೇ, ನಿಮ್ಮ ಮಾತು ಕೇಳ್ತದೆ ವೀಕ್ಷಕರೇ. ನೀವು ಬಾಂಧೆ ಬರ್ತಾರೆ, ಹೋಗಂದ್ರೆ ಹೋಗ್ತಾರೆ, ನೀವು ಹಾಕಿದ ಗೆರೆಯನ್ನ ಅವ್ರು ಯಾವತ್ತೂ ದಾಟಲ್ಲ ವೀಕ್ಷಕರೇ. ಆ ರೀತಿ ಒಂದು ಸುಲಭವಾದ ವಶೀಕರಣ ತಂತ್ರ ವೀಕ್ಷಕರೇ. ಕೇವಲ ನೀರು ಮತ್ತೆ ಲವಂಗದಿಂದ ಮಾಡುವ ವಶೀಕರಣ. ಹೌದಾ ವೀಕ್ಷಕರೇ, ಯಾರಿಗೆ ಈ ಸಮಸ್ಯೆ ಇದೆಯೋ ಅವರು ಇದೊಂದು ಸಂಪೂರ್ಣವಾದ ಪ್ರಯೋಗ ಮಾಡಬಹುದು ವೀಕ್ಷಕರೇ. ಹೌದಾ, ಇದು ಕೆಲಸ ಯಾವಾಗ ಮಾಡಬೇಕಂದ್ರೆ ವೀಕ್ಷಕರೇ, ರಾತ್ರಿ ವೇಳೆ ಮಾಡಿ ವೀಕ್ಷಕರೇ. ಯಾವ ವಾರ ಅಂತ ಹೇಳ್ತೀನಿ ವೀಕ್ಷಕರೇ, ಶನಿವಾರ ಮಾಡಿ ವೀಕ್ಷಕರೇ, ಎಲ್ಲ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ, ನಿಮಗೇನಾದರೂ ಇದೊಂದು ಚಿಕ್ಕ ಕೆಲಸ ನಿಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದ್ರೆ ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ರೂ ಕೂಡ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದು ಒಂದೇ ಸಮಸ್ಯೆ ವೀಕ್ಷಕರೇ, ಆರೋಗ್ಯ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಅತ್ಯಾಚಾರ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸವಾಗಿದ್ದರೆ, ಮದುವೆ, ಮಕ್ಕಳ ಮಾತು ಕೇಳಿದರೆ, ಹೌದಾ, ಉದ್ಯೋಗ, ವ್ಯಾಪಾರ, ಅಭಿವೃದ್ಧಿ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು. ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮಲ್ಲಿ ಭೇಟಿಯಾದರೆ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋ ಮುಖಾಂತರ ಹೇಳುತ್ತಾ ನಮಸ್ಕಾರ ವೀಕ್ಷ.